ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಧಾರವಾಡ ಜಿಲ್ಲೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ News43 India ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ, ಡಿಸೆಂಬರ್ ಅಂತ್ಯಕ್ಕೆ ಹೋಗ್ತಾ ಇರುವಂಥ ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ರಾಜ್ಯ ಸರ್ಕಾರ ಮತ್ತು ಅನೇಕ ವಿಚಾರಗಳ ಬಗ್ಗೆ News43 India ತಂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ಗ್ರೂಪ್ನಿಂದ ಸ್ಥಳೀಯ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತ್ತು ಜಡ್ಪಿ ಭಾಗದಲ್ಲಿ, ತಾಲೂಕು ಪಂಚಾಯತಿ ಕ್ಷೇತ್ರಗಳಲ್ಲಿ ನಡೀತಾ ಇರುವಂಥ ಗ್ರೌಂಡ್ ರಿಪೋರ್ಟಿಂಗ್. ಇಂದು ಧಾರವಾಡ ಜಿಲ್ಲೆಯ ಕಲಘಟಗಿ ಅಳ್ಳಾವರ 75ನೇ ವಿಧಾನಸಭಾ ಕ್ಷೇತ್ರದ ಕಲಘಟಗಿ ತಾಲೂಕಿನ ಗಳಗಿ ಹುಲಕಪ್ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಗಳಗಿ ಹುಲಕಪ್ ಗ್ರಾಮದಲ್ಲಿ News43 India ತಂಡ ಭೇಟಿ ಮಾಡಲಾಗಿದೆ. ಇವತ್ತು ನಮ್ಮ ಜೊತೆ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಒಂದು ವ್ಯಕ್ತಿ ಅಂದರೆ ಇದೇ ಗಳಗಿ ಹುಲ್ಕಪ್ಪ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ನಾಗರಾಜ್ ರೇವಣ್ಕರ್ ಅವರು. ಗಳಗಿ ಹುಲ್ಕಪ್ಪ ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಸಿದ್ಧತೆ ನಡೆಸ್ತಾ ಇರುವಂಥ ಮಾನ್ಯ ಶ್ರೀ ನಾಗರಾಜ್ ರೇವಣ್ಕರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಇವೆಲ್ಲ ವಿಚಾರವನ್ನು ತಿಳಿದುಕೊಳ್ಳೋಣ. ನಮ್ಮ ಜೊತೆ ನಾಗರಾಜ್ ಇದ್ದಾರೆ, ಅವ್ರ ಜೊತೆ ಸಂದರ್ಶನ ಪ್ರಾರಂಭ ಮಾಡೋಣ. ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೆ ಸರ್.
ಆರೋಗ್ಯ ಹೇಗಿದೆ?
ಒಳ್ಳೆಯದಿದ್ದೆ, ಆರಾಮಿದ್ದೆ.
ಎಷ್ಟಿರ್ಬೋದು ವಯಸ್ಸಿಗೆ ನಿಮಗೆ?
ನನಗೆ 53 ಇದೆ ಸರ್ ಈಗ ವಯಸ್ಸು.
53 ವಯಸ್ಸು.
ಸರ್.
ಸರಿ, ಎಷ್ಟು ವರ್ಷದವರೆಗೆ ಹುಲ್ಕಪ್ನಲ್ಲಿ ಇದ್ರಿ, ಗಳಗಿ ಹುಲ್ಕಪ್ದಲ್ಲಿ ಇದ್ರಿ?
ಹುಲ್ಕೊಪ್ಪದಲ್ಲಿ ಇದ್ದಿದ್ದು 12 ವರ್ಷದ ಇದ್ದೇನೆ ಅಲ್ಲಿಂದ.
ನಿಮಗೆ 12 ವಯಸ್ಸು.
ಹಾಂ, ವಯಸ್ಸು.
ಅಲ್ಲಿವರೆಗೆ ತಾವು ಗಳಗಿ ಹುಲ್ಕಪ್ದಲ್ಲಿ ಇದ್ರಿ.
ಇದ್ದೆ ನಾನು.
ಯಾವಾಗ ಹೊಚ್ಚಲದಿಂದ ಹೊರಗೆ ಹೋದ್ರಿ?
12 ವರ್ಷಕ್ಕೆ ಹೋಗಿದ್ದು ನಾನು ಗುಲ್ಬರ್ಗ.
ಯಾಕೆ ಹೋದ್ರಿ?
ಹಿಂಗೆ ಆರ್ಥಿಕ ಪರಿಸ್ಥಿತಿ ಊರಲ್ಲಿ ಸರಿ ಇದ್ದಿದ್ದಿಲ್ಲ. ಅದ್ರ ಸಲುವಾಗಿ ಏನಾರ ಮಾಡಮು, ಜೀವನದಾಗ ಏನಾರ ಸಾಧಿಸಮು, ನಮ್ಮ ತಾಯಿ ತಂದೆಗೆ ಒಳ್ಳೇದು ಇದು ಮಾಡಮು ಅಂಥೇಳಿ ನಾವು ಗುಲ್ಬರ್ಗಕ್ಕೆ ಹೋದ್ವಿ ಕೆಲಸ ಕಲಿಯೋ ಸಲುವಾಗಿ.
ಮೊದಲನೇ ಹೆಜ್ಜೆ ಗುಲ್ಬರ್ಗ ಇತ್ತ ಅಥವಾ ಊರು ಸುತ್ತಾಡಿ ಗುಲ್ಬರ್ಗಕ್ಕೆ ಹೋದ್ರ?
ಇಲ್ಲ, ಊರಲ್ಲಿ ಇದ್ಕೊಂಡೇ ಫಸ್ಟ್ ಟೈಮ್ ಹೋಗಿದ್ದೆ ಗುಲ್ಬರ್ಗಕ್ಕೆ.
ಗುಲ್ಬರ್ಗಕ್ಕೆ ಯಾಕೆ ಹೋದ್ರಿ ಗುಲ್ಬರ್ಗಕ್ಕೆ?
ಅದು ನಮ್ಮಲ್ಲಿ ನಮ್ಮ ತಾಯಿಯವ್ರಿಗೆಲ್ಲ ಸಮಸ್ಯೆ ಇತ್ತು ಮನೆಯಲ್ಲಿ. ಯಾವುದೋ ನಮ್ಗೆ ಆರ್ಥಿಕ ಸವಲತ್ತು ಇದ್ದಿದ್ದಿಲ್ಲ, ಯಾವುದೋ ಇದ್ದಿಲ್ಲ, ಯಾವುದೋ ರೀತಿಯಿಂದ ಬ್ಯಾಕ್ ಬೋನ್ ಸಪೋರ್ಟ್ ಇದ್ದಿದ್ದಿಲ್ಲ. ಅದ್ರ ಸಲುವಾಗಿ ಅಲ್ಲಿ ಹೋಗಿ ಏನೋ ಬಂಗಾರ ಕೆಲಸ ಕಲೀಲಿಕ್ಕೆ ಅಂತ ಅಲ್ಲಿ ಗುಲ್ಬರ್ಗಕ್ಕೆ ಹೋದೆ ನಾನು ಇಲ್ಲಿಂದ.
ಓಕೆ, ಗುಲ್ಬರ್ಗಕ್ಕೆ ಹೋದ್ರಿ. ಇದೇ ಉದ್ಯೋಗ, ಬಂಗಾರನೇ ಉದ್ಯೋಗನೇ, ಜ್ಯುವೆಲರಿ ವರ್ಕ್ನೇ ಮಾಡ್ಬೇಕಂತ ಹೋದ್ರ ಅಥವಾ ಬೇರೆ ಏನಾದರೂ ಮೈಂಡ್ ಸೆಟ್ನಲ್ಲಿ ಇಟ್ಕೊಂಡಿದ್ರ?
ಏನಿಲ್ಲ, ಬಂಗಾರದ ಇದೇ ಮಾಡೋ ಸಲುವಾಗಿ ಅಂತ ಹೋಗಿದ್ದು. ನಮ್ಮ ತಾಯಿಯವ್ರು ಕಳಿಸ್ಕೊಟ್ಟಿದ್ರು ಅಲ್ಲಿ.
ಎಷ್ಟು ವರ್ಷ ದುಡಿದ್ರಿ ಗುಲ್ಬರ್ಗದಲ್ಲಿ?
ಅಲ್ಲಿ ನೋಡಿ ಸರ್, ನಾ 6.5 ವರ್ಷ ಮತ್ತೊಬ್ಬರ ಮನೆಯಲ್ಲಿ ದುಡಿದೆ ನಾನು.
ಏನು ನಿಮಗೆ ಚಿರಪರಿಚಿತ ಇದ್ದೀರಾ ಅಥವಾ ಮುಂಚಿತವಾಗಿ?
ಇದ್ದರು ನಮ್ಮ ತಾಯಿಯವರು ರಿಲೇಷನ್ ಇದ್ರು ಅಲ್ಲಿ ಸ್ವಲ್ಪ.
ಹಾಂ ಹಾಂ, ಅಂದರೆ ನಿಮ್ಮ ತಾಯಿಯ ತವರು ಮನೆಯ ರಿಲೇಷನ್ ಅವರಿದ್ದರು.
ಹಾಂ, ರಿಲೇಷನ್ ಇದ್ದರು ಸ್ವಲ್ಪ ದೂರ್ಲಿಂದ ರಿಲೇಷನ್.
ಹ್ಞೂ ಹ್ಞೂ, ಹತ್ತಿರದಲ್ಲ, ದೂರದಿಂದ ರಿಲೇಷನ್.
ಹ್ಞೂ, ಅವರೊಬ್ರು ಇಲ್ಲೇ ನಮ್ಮ ಊರಲ್ಲಿದ್ದರು, ಅವರು ಅಲ್ಲಿ ಕರ್ಕೊಂಡು ಹೋದ್ರು ನಮ್ಗೆ.
ಹ್ಞೂ, ಗುಲ್ಬರ್ಗಕ್ಕೆ.
ಗುಲ್ಬರ್ಗದ ಅಂದ್ರೆ ನಮ್ಮ ಊರಲ್ಲಿ ಅವರು ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದಲ್ಲಿ ಇದ್ದರು ಅವರು.
ಹ್ಞೂ ಹ್ಞೂ ಹ್ಞೂ.
ಹೌದು, ನಮ್ದು ರಿಲೇಷನ್. ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಗುಲ್ಬರ್ಗಕ್ಕೆ ಬಿಟ್ಟರು ನಮ್ಗೆ.
6.5 ವರ್ಷ ನೀವು ಅಲ್ಲಿ ಕೆಲಸ ಮಾಡಿದ್ರಿ, ಅಲ್ಲಿ ಕೆಲಸವನ್ನು ಕಲೀಲಿಕ್ಕೆ ಹೋಗಿದ್ರಿ.
ಮತ್ತೊಬ್ಬರು ಕಲ್ತಿದ್ದೆ ಹೋಗಿ ಸರ್.
12.5 ವರ್ಷ, 12 ವರ್ಷ ವಯಸ್ಸಿನಲ್ಲಿ, 18.5 ವರ್ಷ, 18-19 ವಯಸ್ಸಿನಲ್ಲಿ ತಾವು ಪರ್ಫೆಕ್ಟ್ ಕಲ್ತ್ರಿ.
ಹಾಂ, 12 ವರ್ಷ ಕಲ್ತ್ರೆ.
ಗಳಗಿ ಹುಲ್ಕಪ್ಪ ಕಡೆ ರಿಟರ್ನ್ ಮುಖ ಯಾವಾಗ ಆಯಿತು ನಿಮ್ಮದು?
ಗಲ್ಗಿ ಉಳ್ಕೊಪ್ ಕಡೆ ನಾನು ಯಾವಾಗ ಸ್ವಲ್ಪ ಎಲ್ಲ ಹಂಗೆ ಕೆಲಸ ಕಲ್ತ್ನಲ್ಲ 6.5 ವರ್ಷದಲ್ಲಿ, ಆಮೇಲೆ ಸ್ವಲ್ಪ ಊರಿಗೆ ಬರೋದು ಮಾಡೋದು ಎಲ್ಲ ವರ್ಷಕ್ಕೊಮ್ಮೆ ಬರ್ತಿದ್ದೆ ನಾವು. ಪ್ರತಿ ಗಣೇಶ ಚೌತಿಗೆ 6 ವರ್ಷದಲ್ಲೇನೂ ಬಂದು ಹೋಗ್ತಿದ್ದೆ ನಾವು. ನಡ್ಬರ್ಕ ಏನಾರು ಅವು ಇವು ಸಮಸ್ಯೆ ಆಯಿತು ಏನಾರು ಇದ್ದಾಗ ಊರಿಗೆ ಬಂದು ಹೋಗ್ತಿದ್ವಿ ನಾವು ಎಲ್ಲ ಭೇಟಿ.
ಹ್ಞೂ ಹ್ಞೂ. ಮದುವೆ ಯೋಚನೆ ಯಾವಾಗ ಬಂತು?
ಮದುವೆ ಯೋಚನೆ ಅಂತಂದ್ರೆ ನಾವು ಒಂದು ಸ್ವಲ್ಪ ಸ್ಟ್ಯಾಂಡ್ ಆದ, ನಾನು ಸ್ವಲ್ಪ ಗುಲ್ಬರ್ಗಾಗ ಹೋದ ಬಳಿಕ ಸ್ಟ್ಯಾಂಡ್ ಆದ ಬಳಿಕ 21 ವರ್ಷಕ್ಕೆ ನಾನು ಮ್ಯಾರೇಜ್ ಮಾಡ್ಕೊಂಡೆ ಸರ್ ಅಲ್ಲಿ.
ಸಂಗಾತಿ ಯಾವ ಕ್ಷೇತ್ರದವರು?
ಅವರು ಶಿಕಾರಿಪುರ ಶಿಕಾರಿಪುರ ಶಿಕಾರಿಪುರ
ಶಿಕಾರಿಪುರ. ಶಿಕಾರಿಪುರ ಅಂದರೆ ಶಿವಮೊಗ್ಗ ಡಿಸ್ಟಿಕ್.
ಶಿವಮೊಗ್ಗ ಡಿಸ್ಟಿಕ್ ಅವರು.
ಓಕೆ ಸರಿ. ಗುಲ್ಬರ್ಗದಲ್ಲಿ ಜೀವನ ನಡೆಸಿದ್ರಿ, ಗುಲ್ಬರ್ಗದಲ್ಲೇ ಇದ್ರಿ.
ಹಾಂ ಸರ್, ಹಾಂ ಸರ್.
ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ ತಾವು ಈ ಕ್ಷೇತ್ರಕ್ಕೆ ಬರೋದು ಹೋಗೋದು, ಗಳಗಿ ಹುಲಕಪ್ಪಕ್ಕೆ ಬರೋ ಪ್ರಯತ್ನ ಮಾಡ್ತಿದ್ರಿ. ಗುಲ್ಬರ್ಗದಲ್ಲಿ ಇದ್ದಾಗಿಂದ ಹುಲಕಪ್ಪಿನ ಕಡೆ ಗಮನ ಯಾವ ರೀತಿ ಇತ್ತು ನಿಮ್ಮದು?
ಸರಿ, ನಂದೊಂದು 50% ಹುಲ್ಕೊಪ್ಪ ಕಡೆಗೆ ಇತ್ತು ಸರ್ ನಂದು. ಯಾವಾಗೂ ನಾ ಏನು ಸ್ಟ್ಯಾಂಡ್ ಆದ್ರೂ ಸ್ಟ್ಯಾಂಡ್ ಆಗೋಕ್ಕಿಂತ ಮೊದಲು 50% ಇಲ್ಲಿ ಊರ ಕಡೆ ನಂದು ಯಾವಾಗಾದ್ರೂ ಫೋಕಸ್ ಇದ್ದೇ ಇದೆ ನಂದು.
ಯಾವ್ಯಾವ ವಿಷಯ ಮೇಲೆ ನಿಮ್ಮ ಫೋಕಸ್ ಇತ್ತು?
ಫೋಕಸ್ ಅಂದ್ರೆ ಇದೇ, ಅವ್ರು ಇವರು ಸಮಸ್ಯೆದಾಗ ಇರ್ತಾರೋ ಅವ್ರಿಗೇನೋ ಹೆಲ್ಪ್ ಮಾಡ್ಬೇಕಪ್ಪ, ಅದು ಮಾಡ್ಬೇಕು ಇದು ಮಾಡ್ಬೇಕು, ಏನಾರು ಒಂದು ಒಳ್ಳೇದು ಮಾಡಮ್ಮ ಊರ ಸಲುವಾಗಿ. ನಾವು ಹೋಗಿದ್ದು ಖಾಲಿ ಕೈಲೇ, ನಾವು ಒಳ್ಳೇದು ಮಾಡಮ್ಮ ಅಂತೇಳಿ ಊರಿಗೆ. ಊರು ನನಗೇನು ಕೊಟ್ಟಿಲ್ಲ, ಊರಿಗೆ ನಾ ಏನಾರ ಕೊಡಮ್ಮ ಅಂಥೇಳಿ ನಂದು ಸೋ ಇಚ್ಛೆ. ನಮ್ಮ ಫ್ಯಾಮ್ಲಿದವ್ರಾದ್ರೂ ಯಾವಾಗೂ ಅದಕ್ಕೆ ಡಿಸ್ಟರ್ಬ್ ಮಾಡಿಲ್ಲ ನಮಗೆ.
ವರ್ಷ ಊರಿನ ಕಡೆ ಲಕ್ಷ್ಯ ಮಾಡದಂತೆ, ನೀವು ಡಿಸ್ಟರ್ಬ್ ಆಗದಂತೆ, ನಿಮ್ಮನ್ನು ನೀವು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ, ನಿಮ್ಮನ್ನು ನೀವು ಬಲಿಷ್ಠರಾಗಲಿಕ್ಕೆ, ಆರ್ಥಿಕ ಪರಿಸ್ಥಿತಿಯಿಂದ ಸ್ಟ್ರಾಂಗ್ ಆಗಲಿಕ್ಕೆ ಯಾವ ರೀತಿ ಹೋರಾಟಗಳನ್ನು ಮಾಡಿದ್ರಿ ಲೈಫ್ ಜೊತೆ?
ಹಾಂ ಹಾಂ ಸರ್. ಲೈಫ್ ಜೊತೆ ಅಂದರೆ ಇದೇ ಫಸ್ಟ್ ನಾವೇನು ಗೋಲ್ಡ್ ಕೆಲಸ ಕಲ್ತಿದ್ವಿ, ಆಮೇಲೆ ಸಪ್ರೇಟು ಕೆಲಸ ಮಾಡಿದ್ವಿ. ಒಂದು 15 ವರ್ಷ ಓನ್ ಕೆಲಸ ಮಾಡಿದ್ದು ನಾನು.
ಹ್ಞೂ
ಬಂಗಾರ ಕೆಲಸ ನಾನು ಸ್ವಂತ ಮಾಡ್ತಿದ್ದೆ. ಒಂದು 15 ವರ್ಷ ಆದ ಬಳಿಕ ಮತ್ತೆ ನಾ ಸ್ವತಃ ಅಂಗಡಿ ಮಾಡೀನಿ ಸರ್ ಅಲ್ಲಿ.
ಹ್ಞೂ, ಅಲ್ಲಿ ಗುಲ್ಬರ್ಗದಲ್ಲೇ
ಅಲ್ಲೇ ಗುಲ್ಬರ್ಗದಲ್ಲೇ ಅಂಗಡಿ ಮಾಡೀನಿ. ಅಂಗಡಿ ಮಾಡ್ಕೊತ ಹಾಗೆ ಸ್ಟೆಪ್ ಬೈ ಸ್ಟೆಪ್.
ಕೆಲಸ ಕಲ್ತ್ರಿ.
ಹಾಂ
15 ವರ್ಷ ಮತ್ತೊಂದು ಕಡೆ ನೀವು ಓನಾಗಿ ಕೆಲಸ ಮಾಡಿದ್ರಿ,
ಹಾಂ, ಓನರ್ದು ಒಂದು ಬೇರೆ ಬಂಗಾರ ಅಂಗಡಿಯವ್ರದ್ದು ನಾವು ಕೆಲಸ ಮಾಡ್ತಿದ್ದೆವು.
ನೀವು ಕೆಲಸ ಮಾಡಿ ಕೊಡ್ತಿದ್ರಿ.
ಹಾಂ ಸರ್,
ಕೆಲಸ ಕಲಿಯಲಿಕ್ಕೆ 6.5 ವರ್ಷ, ಓನಾಗಿ ಕೆಲಸ ಮಾಡಲಿಕ್ಕೆ 15 ವರ್ಷ.
ಹಾಂ ಸರ್, 15 ವರ್ಷ
ಮಾಡ್ಬೇಕಾದ ಸಂದರ್ಭದಲ್ಲಿ ಹೊಸದಾಗಿ ಅಲ್ಲಿ ಅಂಗಡಿ ಓಪನ್ ಮಾಡಬೇಕಾದ್ರೆ ಯಾವತ್ತಾರು ಅನ್ನಿಸ್ಲಿಲ್ಲ ನಮ್ಮ ಊರ ಕಡೆ ಹೋಗಿ ಕಲಘಟಗಿಯಲ್ಲಿ ಆಗಿರಲಿ, ನನ್ನ ತಾಲೂಕು ಕಲಘಟಗಿಯಲ್ಲಿ ಆಗಿರಲಿ, ಅಥವಾ ನನ್ನ ಜಿಲ್ಲೆ ಧಾರವಾಡದಲ್ಲಿ ಆಗಿರಲಿ, ಹುಬ್ಬಳ್ಳಿಯಲ್ಲಿ ಆಗಿರಲಿ, ನಾನೇ ಒಂದು ಅಂಗಡಿ ನನ್ನ ಭಾಗದಲ್ಲಿ ಹಾಕಬೇಕಂತ ಅನ್ನಿಸ್ತಿತ್ತ ಅನ್ನಿಸ್ಲಿಲ್ಲ?
ಸರಿ ಹಾಕ್ಬೇಕಂತೇಳಿ ಅವಾಗ ವಿಚಾರ ಮಾಡಿದ್ರೆ ಅಲ್ಲಿ ಅವರು ಬಿಡಲಿಲ್ಲ ಸರ್ ನನಗೆ, ಬ್ಯಾಡ ಅಂತಂದ್ರು.
ಹ್ಞೂ ಹ್ಞೂ.
ಇಲ್ಲೇನೆ ಎಲ್ಲ ಸರಿಯಾಗಿ ಇದು ಆಗ್ಯದ, ಇಲ್ಲೇ ಸೆಟ್ಲ್ ಆಗ್ತದ, ನೀವು ಇಲ್ಲೇ ಇರ್ಬೇಕಂತೇಳಿ ಅವ್ರು ಇದು ಮಾಡಿದ್ರಲ್ಲಿ.
ಹೊಸ ದಂಧೆಗೆ ಕೈ ಮೇಲೆ ನೀವು ನಿಮ್ಮ ಕಾಲ ಮೇಲೆ ನಿಲ್ಲಿಕ್ಕೆ ಎಷ್ಟು ವರ್ಷ ತಗೊಂಡ್ರಿ ನೀವು?
ನಾವು ಸುಮಾರು ಒಂದು 2-2.5 ವರ್ಷ ಹೋಯ್ತು ಸರ್ ನಂದು. ನಾ ಕೆಲಸ ಕಲಿತು ಬಿಟ್ಟು ಬಳಿಕ ನಾವು ಒಂದು ಸ್ವಲ್ಪ ಸ್ಟ್ಯಾಂಡ್ ಆಗೋ ಸಲುವಾಗಿ 2-2.5 ವರ್ಷ ಅಷ್ಟೇ ಹಿಡಿತು ನಾನು.
ಮಿನಿಮಮ್ ಒಂದು 2.5ರಿಂದ 3 ವರ್ಷ ತಗೊಂಡ್ರಿ.
ಹಾಂ, ಅಷ್ಟೇ ತೊಗೊಂಡೆ ಸರ್ ನಾನು.
ಸರಿ, ರಾಜಕೀಯ ಹುಚ್ಚು ಯಾವಾಗಿಂದ ಬಂತು ನಿಮಗೆ?
15 ವರ್ಷದಿಂದ ಇದು ಆಯ್ತು ಸರ್. ನಮ್ಮ
ಯಾವ ಸಂದರ್ಭದಲ್ಲಿ ಪ್ರಾರಂಭ ಮಾಡಿಕೊಂಡ್ರಿ?
ಸಂದರ್ಭದಲ್ಲಿ ಯಾರೋ ಕಷ್ಟದಲ್ಲಿದ್ದಲ್ಲೇ ಅವ್ರಿಗೆ ಸ್ಪಂದಿಸಲ್ಲ ಸರಿಯಾಗಿ, ಜನ ಹೋದಲ್ಲಿ ಅವ್ರಿಗೇನು ರೆಸ್ಪೆಕ್ಟ್ ಕೊಡೋಂಗಿಲ್ಲ, ನಾನಾ ಥರದ ಹರಾಸ್ಮೆಂಟ್ ಮಾಡ್ತಾರೆ. ಇದಕ್ಕೊಂದು ಏನಾರ ನಾವು ಸ್ವತಃ ಇದು ಅದೀವಿ ಅಂದ್ರೆ ಜನಕ್ಕೆ ಒಳ್ಳೇದು ಮಾಡ್ಬೋದು, ನಾವು ಯಾರೋ ಕಷ್ಟದಾಗಿದೆ ಸಹಾಯ ಮಾಡ್ಬೋದು. ಅದ್ರ ಸಲುವಾಗಿ ಇದು ರಾಜಕೀಯದಲ್ಲಿ ಇದು ಹೋದಿವಿ ಸರ್. ನಮ್ಮದೇನಿದು ಬೇರೆ ಏನು ಇದರಿಂದ ಏನಾರ ಮಾಡ್ಕೋಬೇಕು ಅದು ಮಾಡ್ಬೇಕಂತ ಏನಿಲ್ಲ. ದೇವರೆಲ್ಲ ನಮ್ಗೆ ಸರಿಯಾಗಿ ಇಟ್ಟನ್ ಸರ್ ಎಲ್ಲ ರೀತಿಯಿಂದ.
ರಾಜಕಾರಣದಲ್ಲಿ ತಾವು ಬಲಿಷ್ಠವಾಗಿರಿ. ಈ ಶಿಕ್ಷಣ ಪ್ರೇಮಿ ಎಲ್ಲಿಂದ ಬಂತು ನಿಮಗೆ?
ಶಿಕ್ಷಣ ಅಂತಂದ್ರೆ
ನೀವು ಕಲ್ತಿರ್ತಕ್ಕಂಥ ಶಿಕ್ಷಣ ಎಷ್ಟು, ಶಿಕ್ಷಣ ದಾನ, ನೀವು ಕಲ್ತಿರ್ತಕ್ಕಂಥ ಶಿಕ್ಷಣ ಎಷ್ಟು, ಮಕ್ಕಳಿಗೆ ಶಿಕ್ಷಣ ಸಿಗಬೇಕಂತೇಳಿ ಈ ಯೋಚನೆ ಎಲ್ಲಿಂದ ಬಂತು ನಿಮಗೆ?
ಹಾಂ ಸರ್. ಸರ್ ನಂದು ಏನಾಯಿತು, ನಂದು ಎಜುಕೇಷನ್ ಅಷ್ಟು ಸರಿ ಇದು ಆಗಲಿಲ್ಲ ಇಲ್ಲಿ ಊರಲ್ಲಿ. ಆರ್ಥಿಕ ಪರಿಸ್ಥಿತಿ ಇದರಲ್ಲಿಂದ ಸ್ವಲ್ಪ ಎಜುಕೇಷನ್ ಮಾಡಿಕೊಂಡು ಆಮೇಲೆ ನನಗೆ ಪ್ರತಿ ಸಲ ಇದು ಅಲ್ಲಿದ್ದಿತ್ತು, ನಾ ಏನಾರು ಮಾಡಿದ್ರೆ ಊರಿಗೊಂದು ಸ್ಕೂಲ್ ಮಾಡ್ಬೇಕಂತೇಳಿ ನನಗೆ ಫಸ್ಟ್ಲಿಂದ ಇತ್ತು ಸರ್ ನಂದು. ಫಸ್ಟು ನಾವೇನು ಇಲ್ಲಿಂದ ಉಲ್ಕೊಪ್ದಿಂದ ಹೋದ್ನಲ್ಲ, ನಮ್ಮ ಮುಂದೆ ಜೀವನದಾಗ ಏನಾರ ಒಂದು ಇದು ಅದೀವಿ ಅಂದ್ರೆ ಒಂದು ಸ್ಕೂಲ್ ಮಾಡಮು, ಎಲ್ಲರೂ ಅದು ಇದು ಬಿಸ್ನೆಸ್ ಮಾಡಮು, ಅದು ಇದು ಮಾಡ್ಬೇಕಂತಾರಲ್ಲ. ನಂದೇನಾಯ್ತು, ಹುಲ್ಕೊಪ್ದಾಗ ಒಂದು ಸ್ಕೂಲ್ ಮಾಡಮು.
ಶಿಕ್ಷಣ ಸಂಸ್ಥೆ ಕ್ರಿಯೇಟ್ ಮಾಡಬೇಕು.
ಆಲ್ರೆಡಿ ಈಗ ನಮ್ಮದು ಕಾಲೇಜ್ ಏನದಲ್ಲ, ನಮ್ಮ ದೊಡ್ಡಪ್ಪವ್ರು ಸೆಕ್ರೆಟ್ರಿ ಇದ್ರು ಸರ್ ಹುಲ್ಕೊಪ್ಪದಲ್ಲಿ ಏನು ಕಾಲೇಜ್ ಅದಲ್ಲ, ಅದು ಸೆಕ್ರೆಟ್ರಿ ಇದ್ದಿರೋದು.
ಹ್ಮ್ ಹ್ಮ್ ಹ್ಮ್
ನಮಗೆ ಸ್ವಲ್ಪ ಒಡನಾಟ ಇತ್ತು ಸರ್ ನಮ್ಗೆ. ಅಂದ್ರೆ ನಾವೊಂದು ಏನಾರ ಮಾಡಮ್ಮ ನಮ್ಮ ಸಲುವಾಗಿ, ಆದಷ್ಟು ಹೂವು ಇಲ್ಲಾಂದ್ರೆ ಹೂವದ್ದು ಪಕ್ಕಳಿ ಅಷ್ಟರ ಒಂದು ಸೇವೆ ಮಾಡಮ್ಮ ಅಂಥೇಳಿ ಸ್ಕೂಲ್
ಹೂವು ಆಗಲಿಲ್ಲ ಅಂದ್ರೆ ಹೂವು ದಾರ ಆದ್ರೂ ಆಗೋನು ಅನ್ನೋಂಥ ಯೋಚನೆ ಮಾಡ್ಕೊಂಡ್ರಿ.
ಹಾಂ ಮಾಡಿದ್ವಿ ಸರ್ ನಾವು.
ಯಾವಾಗ ಪ್ರಾರಂಭ ಮಾಡಿದ್ರೆ ಶಿಕ್ಷಣದ?
ಈಗ 14 ವರ್ಷ ಆಯ್ತು ಸರ್ ಅದು ಮಾಡಿ.
14 ವರ್ಷ.
14.
ಎಲ್ಲಿಂದ ಪ್ರಾರಂಭ ಮಾಡ್ಕೊಂಡ್ರಿ?
ಇದು Montessori LKG UKG ಅಷ್ಟೇ ಮಾಡಿದ್ದು ಸರ್ ಅಲ್ಲಿ. ಅದು ಒಂದು 50 ಇದ್ದು ಸರ್ ನಮ್ಮಲ್ಲಿ ಹುಡುಗರು.
ಎಷ್ಟು ಮಕ್ಕಳು ಶಿಕ್ಷಣ ಕಲಿತಾ ಇದ್ದಾರೆ? ಡೊನೇಷನು, ಅಡ್ಮಿಷನು, ಈ ಫೀಸ್ ಯಾವ್ಯಾವ ರೀತಿಯಿಂದ ತಗೊಂಡ್ಬಂದ್ರಿ?
ಹ್ಞೂ ಸರ್. ಡೊನೇಷನ್ ಅಂತ ಏನು ತೊಗೊತಿದ್ದಲ್ಲ ಸರ್ ನಾವು ರೀ ಅವಾಗ, ಸುಮ್ಮನೆ ಡ್ರೆಸ್ಸಿಂದು ಅದು ಇಂತ ಅಷ್ಟೇ ತೊಗೊತಿದ್ವಿ. ಈಗ ಅದೆಲ್ಲ ಅದಕ್ಕೆ ಸ್ವಲ್ಪ ಬ್ರೇಕ್ ಮಾಡ್ಬೇಕಂತೇಳಿ ವಿಚಾರ ಮಾಡಿಬಿಟ್ಟಿವಿ ಸರ್ ಈಗ.
Yes, okay. ಈ ರಾಜಕೀಯ ಉದ್ದೇಶದಿಂದ ನೀವು ಶಿಕ್ಷಣ ಸಂಸ್ಥೆ ಕಟ್ಟಿದ್ರ ಅಥವಾ ಶಿಕ್ಷಣಕ್ಕೆ ರಾಜಕಾರಣಕ್ಕೆ ಸಂಬಂಧನೇ ಇಲ್ಲ?
ಇಲ್ಲ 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 ಇಲ್ಲ, ಇದಕ್ಕೆ ಏನು ಸಂಬಂಧ ಇಲ್ಲ ಸರ್ ಅದಕ್ಕೆ. ಅದು ಅವಾಗೇನದು ಇದು ಮಾಡ್ಬೇಕಂತೇಳಿ ಇಲ್ಲೆಲ್ಲರ ನಾವು ಈ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಿಂದಿರ್ಬೇಕು, ಈ ಪಂಚಾಯತಿ ಎಲೆಕ್ಷನ್ ನಿಂದಿರ್ಬೇಕು, ಆ ಉದ್ದೇಶದಿಂದ ಸ್ಕೂಲಿಗೆ ನನ್ನ ರಾಜಕೀಯ ಜೀವನಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ಲ ಸರ್ ಅದಕ್ಕೆ.
ಸರಿ, ಗುಲ್ಬರ್ಗದಿಂದ ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಕಡೆ ಬರ್ತಾ ಇರುವಂತ ಯೋಚನೆ ಏನು ಸರ್ ನಿಮ್ದು?
ಹಾಂ ಸರ್. ಯೋಚನೆ ಅಂತಂದ್ರೆ ಈಗಿರ್ತ ಈಗೆಲ್ಲ ಈಗೇನು ಮೊದಲೇನು ಆರ್ಸ್ ಬಂದವರು ಅವರೆಲ್ಲ ನೋಡಿದ್ವಿ ನಾವು, ಅವರೆಲ್ಲ ಅವ್ರಿಗೂ ನಾವೆಲ್ಲ ಸಪೋರ್ಟ್ ಮಾಡಿದ್ವಿ ಅವಾಗೆಲ್ಲ, ಯಾರ್ಯಾರು ಎಲೆಕ್ಷನ್ ನಿಂತರು ಎಲ್ಲರಿಗೂ ಹೆಲ್ಪ್ ಮಾಡಿದ್ವಿ. ಬಟ್ ಏನಾದರೂ ನಮ್ಮ ಊರ ಬಗ್ಗೆದಾಗ ಒಳ್ಳೇದವ್ರದ್ದು ನಮ್ಮ ಊರು ನಮ್ದು ಏನು ZP ಕ್ಷೇತ್ರ ಏನವ, ನಾ ಈ ಕೆಲವು ದಿನದಲ್ಲಿ ಓಡಾಡಿ ಬಂದು ಸರ್ ಎಲ್ಲ ಕಡೆ ಹೋಗಿ ನೋಡಿದ್ರೆ ಏನೂ ಇಲ್ಲ. ನಾವು ಏನು ಒಂದು 20 ವರ್ಷದಿಂದ ನೋಡಿದ್ದು ಏನದಲ್ಲ ಅದೇ ಪೊಸಿಷನ್ದಾಗದ.
ಯಾವುದೋ ಚೇಂಜಸ್ ಇಲ್ಲ. ನಾವೇನಾರು ಮಾಡಿ ಊರಿಂದ ಒಂದು ಒಳ್ಳೇದು ಕೆಲಸ ಮಾಡಮ್ಮ ಅಂಥೇಳಿ ಆ ಉದ್ದೇಶದಿಂದ ಬಂದೇವು ಸರ್ ಇಲ್ಲಿ.
ಏನು ಕನ್ಸು ಇಟ್ಕೊಂಡಿರಿ ಗಳಗಿ ಹುಲ್ಕಪ್ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಕಡೆ? ಗಳಗಿ ಹುಲ್ಕಪ್ ಜಿಲ್ಲಾ ಪಂಚಾಯತಿ ಕ್ಷೇತ್ರನೇ ಸೀಮಿತನ ಅಥವಾ ಕಲಘಟಗಿ ಅಳ್ಳಾವರ ವಿಧಾನಸಭಾ ಕ್ಷೇತ್ರಕ್ಕಾಗಿ ಕನ್ಸು ಕಟ್ಕೊಂಡಿರ?
ಸರ್, ನಮ್ದೀಗ ಸದ್ಯ ZP ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಷ್ಟೇ ವಿಚಾರ ಮಾಡ್ಲಿತ್ತೇವೆ ಸರ್ ನಾವು ಫಸ್ಟ್ ಮಾಡೋದು.
ನಂತರ ಮುಂದಿನ ಹೆಜ್ಜೆ ಅದು ಆ ಸಂದರ್ಭದಲ್ಲಿ.
ಮುಂದಿನ ಹೆಜ್ಜೆ ಸರ್ ಆ ಸಂದರ್ಭದಲ್ಲಿ ಸರ್ ಅದು.
ಎಸ್, ಓಕೆ. ಏನನ್ನ ಕನಸುಗಳನ್ನು ಇಟ್ಟುಕೊಂಡಿರಿ? ನೀವು ಕೂಡ ಅನೇಕ ಕ್ಷೇತ್ರದಲ್ಲಿ ಭೇಟಿ ಕೊಟ್ಟಿರ್ತೀರಿ, ಅನೇಕ ಪಂಚಾಯತಿಗೆ, ಅನೇಕ ಹಳ್ಳಿಗಳಿಗೆ ತಾವು ಹೋಗಿರಿ.
ಸರಿ ಸರ್, ಅದೇ ಅದೇ ಸರ್, ಅದೇ ಸರ್, ಸರಿ ಸರ್.
ನಿಮ್ಮ ಬಗ್ಗೆ ನಾನು ಕೂಡ ಕೇಳಿದ್ದೇನೆ. ಆದರೆ ಜಡ್ಪಿಯಲ್ಲಿ ನೀವು ನೋಡಿ ಪ್ರಕಾರದಿಂದ ಯಾವ ಅಭಿವೃದ್ಧಿಯಿಂದ ವಂಚಿತಗೊಂಡಿದ್ದಾರೆ, ಯಾವ ಅಭಿವೃದ್ಧಿ ಬರಬೇಕಂತ ಕನಸು ಕಾಣ್ತಾ ಇದ್ರಿ ನೀವು, ಯಾವ ರೀತಿ ತರಬೇಕಂತ ಯೋಚನೆ ಮಾಡ್ತಾ ಇದ್ರಿ?
ಈಗ ಏನದ ಸರ್, ಫಸ್ಟಿಗೆ ಅಂತಂದ್ರೆ ರೈತರ ಸಮಸ್ಯೆ ಅದ ನಮ್ಮ ಊರಲ್ಲಿ. ಯಾವುದೋ ಒಂದು ನಮ್ಮದು ಈಗ ZP ಕ್ಷೇತ್ರ ಏನದಲ್ಲ, ಅವ್ರದ್ದು ಸ್ವಲ್ಪ ಈಗ ಇಲೆಕ್ಟ್ರಿಕ್ ಅವು ಇವು ಸ್ವಲ್ಪ ಅವು ಇವು ತೊಗೊಂಡಿದ್ದು ಕರೆಕ್ಟ್ ಇಲ್ಲ, ಅವೆಲ್ಲ ನಾವು ಕರೆಕ್ಟ್ ಮಾಡಿಕೊಟ್ಟವ್ರಿಗೆ. ಅವ್ರು ರೈತರು ಹೋಗಿ ಬಾರ್ ಬಾರ್ ಹೋಗಿ ಮತ್ತೊಬ್ರದ್ದು ಬಾಗಲ್ ಆಫೀಸರ್ ಬಾಗಲ್ಗೆ ಹೋಗಿ ಗೋಳಾಡೋದಕ್ಕಿಂತ ಅವ್ರದ್ದು ಯಾವುದೋ ಒಂದು ರೀತಿಯಿಂದ ಸಮಸ್ಯೆ ಇಲ್ದಂಗೆ ಅವ್ರದ್ದು ಕ್ಲಿಯರಾಗಿ ಮಾಡೋದು ಫಸ್ಟ್ ನಂದು ಕನ್ಸದ ಸರ್. ರೈತರದು
ಇದೇ ನಿಮ್ಮೊಂದು ಅಜೆಂಡಾ.
ಅಜೆಂಡಾ ನಂದು, ರೈತರದೇ ನಂದು ಫಸ್ಟ್ ಅಜೆಂಡಾ ಸರ್ ನಂದು. ರೈತರದಾದ ಬಳಿಕ ಆಮೇಲೆ ಊರು ಅದು ಮಾಡೋದು, ಸ್ವಚ್ಛತಾ ಅದು ಆಗಲಿ, ಯಾವುದೋ ನೀಟ್ ಮೇಂಟೆನೆನ್ಸ್ ರೋಡ್ ಆಗಲಿ, ಯಾವುದೋ ಅಭಿವೃದ್ಧಿ ಆಗಲಿ, ಯಾವುದೋ ಸ್ಕೂಲ್ ಕಾಲೇಜ್ ಆಗಲಿ ಅವಕ್ರದ್ದು.
ಅಷ್ಟು ನಿಮ್ಮ ಭಾಗದಲ್ಲಿ ಮಾತಾಡ್ತಾರೆ. ನಾಗರಾಜ್ ರೇವಣ್ಕರ್ ಅವರಿಗೆ ಅವಕಾಶ ಸಿಗೋದು is okay, ಸಿಗಲಿ ಅಂತ ನಾವು ಕೂಡ ಆಸೆ ಮಾಡ್ತೀವಿ, ನಾವು ಕೂಡ ದೇವರಲ್ಲಿ ಬೇಡ್ಕೊತೀವಿ.
ಹಾಂ ಸರ್,
ಆದರೆ ಇವರು ಗೆದ್ದ ಮೇಲೆ 6 ತಿಂಗಳು ಇಲ್ಲಿ ಇದ್ದುಕೊಂಡು ಮತ್ತೊಳ್ಳೆ 4 ವರ್ಷ ಗುಲ್ಬರ್ಗದಲ್ಲಿ ಇದ್ರೆ ಏನು ಮಾಡೋದಪ್ಪ ಅಂತೇಳಿ ಜನ ಅಂತಾರೆ.
ಸರಿ ಸರಿ ಸರ್.
ಇದರ ಬಗ್ಗೆ ನಿಮ್ಮದೊಂದು ಅಭಿಪ್ರಾಯ ಏನಿದೆ?
ಸರ್, ನಂದು ನಾವು ಗುಲ್ಬರ್ಗದಾಗ ಇರೋದೇ ಇತ್ತಂತ ವಿಚಾರ ಇತ್ತಂತೇಳಿ ಸರ್. ನಾ ಇಲ್ಲಿ ಊರಿಗೆ ಜಡ್ಪಿಗೆ ಬರೋದೇನು ನನಗೆ ಅವಶ್ಯಕತೆನೇ ಇದ್ದಿಲ್ಲ ಸರ್. ನಾವು ಊರಾಗಿದ್ದು ಊರ್ದು ಒಳ್ಳೇದೇ ಮಾಡಬೇಕು ನಾವು ಇರತನ ಅಂಥೇಳಿ ಅದು ಹೆಜ್ಜೆ ಇಟ್ಟಿದ್ದದ ಸರ್. ನಾವು ರೀ ಆಲ್ರೆಡಿ ನಮ್ಮ ಮನೆಗೆಲ್ಲ ಡಿಸೈಡ್ನೂ ಮಾಡಿದ್ದೆ ನಾವು. ಆಯಿತು, ನಾವು ಅಲ್ಲಿ ಗುಲ್ಬರ್ಗದಾಗ ಇರಬೇಕು, ಅಲ್ಲೇ ಮಾಡ್ಬೇಕಂತೇಳಿ ಏನು ನೆಸೆಸರಿ ಇಲ್ಲ. ಈಗ ನಮ್ಮದೆಲ್ಲ ಮಕ್ಕಳೆಲ್ಲ ಸೆಟ್ಲ್ ಆಗ್ಯಾರ, ಅಲ್ಲೆಲ್ಲ ಬಿಸ್ನೆಸ್ ನೋಡ್ಕೊಲಿಕ್ಕೆ ಅದಾವ ರೀ ನಮ್ದು.
ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಸಂದರ್ಭದಲ್ಲಿ ಗುಲ್ಬರ್ಗದಿಂದ ನೀವು ಬಂದಿರತಕ್ಕಂಥವ್ರು ಅಂತಾರೆ ಜನ.
ಹಾಂ ಸರ್, ಸರಿ,
ಈ ಯಾಕೆ ನಿಮಗೆ ಗುಲ್ಬರ್ಗದಿಂದ ಬಂದಿರತಕ್ಕಂಥವ್ರು ಅಂತಾರೆ? ಯಾಕೆ ನೀವು ಇಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿನ ಯಾಕೆ ಪರಿಚಯ ತಗೊಳ್ಳೋದಿಲ್ಲ ಇವರು? ಹೊರಗೆ ಹೋದಂಥವನಿಗೆ ಹೊರಗಿನವ್ರು ಅಂತಾರೆ, ಹೊರಗಿನಿಂದ ಒಳಗಡೆ ಬಂದು ರಾಜಕಾರಣ ಮಾಡೋರಿಗೆ ಅನ್ನಂಗಿಲ್ಲ.
ಹಾಂ, ಅನ್ನಂಗಿಲ್ಲ ಅನ್ನಂಗಿಲ್ಲ ಸರ್.
ಊರಿನಿಂದ ಹುಡುಗ ಹೊರಗೆ ಹೋಗಿ ಒಳಗೆ ಬರೋನು ಯಾಕಂತಾರೆ? ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಗ್ಯಾರಂಟಿ ನಿಮ್ಗೆ ಎಷ್ಟು ಬಲ ತುಂಬತೈತೆ, ಎಷ್ಟು ಮೈನಸ್ ಆಗ್ತೈತೆ ನಿಮಗೆ?
ನಮ್ಮ ಊರಲ್ಲಿ ನಾವು ನಿಂದಿರ್ಬೋದಲ್ಲ, ಹೊರಗಿನವ್ರು ಬಂದವ್ರಿಗೆ ಎಲ್ಲರಿಗೆ ನೀವು ಅವಕಾಶ ಮಾಡಿಕೊಡ್ತೀರಿ, ಎಲ್ಲರಿಗೂ ನಿಂದಿರಂತೀರಿ. ನಾವು ಊರವ್ರು ನಿಂತ್ರೆ ಏನು ಸಮಸ್ಯೆ ಏನದ ಯಾರಿಗೆ? ಹಾಂ
ಅಂದ್ರೆ ನಿಮ್ಮ ಪ್ರಕಾರ ಒಳಗಿನವರು ಬಂದು ಹೊರಗಿನವರು ಬಂದು ಇಲ್ಲಿ ನಿಂತರೆ ಏನು ಪ್ರಾಬ್ಲಮ್ಮು?
ಹಾಂ
ಅಂದರೆ ಹೊರಗಿನವರು ಬಂದು ಪ್ರತ್ಯೇಕವಾಗಿ ರಾಜಕಾರಣ ಮಾಡೋದು ಅವ್ರದ್ದು ಯಾಕೆ ನೀವು ಹೇಳೋದಿಲ್ಲ ಅಂತ ವಿಷಯ.
ಹಾಂ ಸರಿ,
ಈ ಗ್ಯಾರಂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಗ್ಯಾರಂಟಿ ಒಳ್ಳೇದಾಗ್ಯದ.
ಕೆಲವೊಂದು ಪ್ಲಸ್ನೂ ಆಗ್ಯದ, ಮೈನಸ್ನೂ ಆಗ್ಯದ. ಅದರಿಂದ ನಮಗೇನು ನಾವೇನು ಯಾರಿಗೆ ಏನು ಇದು ಹೇಳಪ್ಲೇ ಇಲ್ಲ ಅದಕ್ಕೆ.
ನಿಮ್ಮ ಚುನಾವಣೆಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಅದೇನು ಅದರಲ್ಲಿಂದ ಏನು ಹೇಳಕ್ಕೆ ಬರಂಗಿಲ್ಲ, ಅದು ಮುಂದೆ ಏನಾಗ್ತದೆ ಗೊತ್ತಾಗ್ತದೆ ಎಲೆಕ್ಷನ್ ಸಂದರ್ಭದಲ್ಲಿ.
ಆವಾಗಿನ ಸಂದರ್ಭದಲ್ಲಿ. ಸರಿ, ಓಕೆ. ಈ ಗಳಗಿ ಹುಲ್ಕಪ್ಪ ಭಾಗದಲ್ಲಿ ನೀವು ಬಂದರೆ ಒಂದು ವೇಳೆ ಲಕ್ನಿಂದ ನಿಮಗೆ ಯಾವ ರೀತಿ ನಿಮ್ಮ ಲಕ್ ಸಕ್ಸಸ್ ಆಯಿತು ನಿಮಗೆ ಗುಲ್ಬರ್ಗದಲ್ಲಿ, ಅದೇ ರೀತಿ ಈ ಲಕ್ ಇಲ್ಲಿ ZPಯಲ್ಲಿ ನಿಮಗೆ ಸಕ್ಸಸ್ ಆದರೆ ನಿಮ್ಮ ಕೆಟಗರಿ ಬಂತು ಅಥವಾ ನಿಮಗೆ ಟಿಕೆಟ್ ಸಿಕ್ತು, ನೀವೇ ವಿಜಯೋತ್ಸವ ಆಚರಣೆ ಮಾಡಿದರೆ ಡೆವಲಪ್ಮೆಂಟ್ಗೆ ಯಾವ ರೀತಿ ಪಾತ್ರವನ್ನು ವಹಿಸಬಹುದು?
ಸರಿ ಸರ್, ಸಿಗ್ತದೆ.
ಉದ್ಯೋಗದ ಬಗ್ಗೆ ಆಗಿರಲಿ, ನಿರುದ್ಯೋಗದಿಂದ ವಂಚಿತರಾಗ್ತಾ ಇರುವಂಥ, ಉದ್ಯೋಗದಿಂದ ನಿರುದ್ಯೋಗಕ್ಕೆ ಬರ್ತಾ ಇರುವಂಥ ಯುವಕರಿಗೆ, ಯುವತಿಯರಿಗೆ ಮತ್ತು ಸೀನಿಯರ್ ಸಿಟಿಸನ್ಗೆ ಅಲ್ಲಿ ಸಿಗಬೇಕಾಗಿರ್ತಕ್ಕಂಥ ಬೆನಿಫಿಟ್ಗಳನ್ನು ಯಾವ ರೀತಿ ಡೆವಲಪ್ಮೆಂಟ್ಗೆ ಪಾತ್ರ ಆಗ್ಬೋದು?
ಈಗ ನೋಡ್ರಿ, ನಿರುದ್ಯೋಗರಿಗೆ ನಾವು ಒಂದು ಅಧಿಕಾರಕ್ಕೆ ಬಂದ ಬಳಿಕ ಯಾವ್ದಾರ ಒಂದು ಕಂಪ್ನಿಯಲ್ಲಿ ಕೆಲಸ ಕೊಡಿಸ್ಬೋದು ಅವ್ರಿಗೆ, ಯಾವುದೆಲ್ಲ ಟೆಂಪರವರಿ ಜಾಬ್ ಮಾಡಿಸ್ಬೋದು, ನಮ್ಮ ಡಿಸ್ಟಿಕ್ನಲ್ಲೇ ಮಾಡಿಸ್ಬೋದು, ನಾವು ಹೊರಗೆ ಹೋಗ್ಬೇಕಂತೇನಿಲ್ಲ ಅವರು. ಹೌದಿಲ್ಲ ಸರ್? ಹುಬ್ಬಳ್ಳಿ ಧಾರವಾಡ ದೊಡ್ಡ ಸಿಟಿ ಅದಾವೆ, ಇಲ್ಲೇ ಮಾಡಿಸ್ಬೋದು, ಹೊರಗೆ ಕಳಿಸಿ ಏನು ಮಾಡ್ಬೇಕಂತಿಲ್ಲ. ಹಾಂ.
ಸರಿ, ನಿಮಗೊಂದು ಅವಕಾಶ ಸಿಕ್ಕರೆ, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೆ, ನಿಮಗೊಂದು ಅವಕಾಶ ಸಿಕ್ಕರೆ ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಯಾವ ರೀತಿ ಡೆವಲಪ್ಮೆಂಟ್ ತರಬೇಕಂತ ಕನಸು ಕಾಣ್ತಾ ಇದೆ?
ಹ್ಞೂ. ಗಳಗಿ ಹುಲ್ಕೊಪ್ಪ ಒಂದು ಮಾದರಿ ಊರಾಗಬೇಕದು. ನಮ್ದು ಏನು ZP ಕ್ಷೇತ್ರ ಏನು ಬರ್ತಾವಲ್ಲ ಸರ, ಎಲ್ಲದೊಂದು ಒಳ್ಳೇದೊಂದು ಸುಚಿತ್ರಕ ಊರಾಗಬೇಕು. ಮತ್ತು ರೈತರಿಗೆ ಅವರು ಹೊಲಗಳಿಗೆ ಹೋಗ್ಲಿಕ್ಕೆ ರಸ್ತೆಗಳಾಗಬೇಕು. ಅವರಿಗೆ ಕರೆಂಟಿಂದು ಯಾವುದೋ ಸಮಸ್ಯೆ ಇತ್ತು, ಲೈಟ್ ಕಂಬದಾಗಲಿ ಯಾವುದೋ ಒಂದು ಸಮಸ್ಯೆ ಇತ್ತಂದ್ರೆ ಫಸ್ಟ್ ರೈತರದ್ದು ಮಾಡಿ ಆಮೇಲೆ ಊರುಗಳೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊತ ಹೋಗ್ಬೇಕಂತ ನನ್ನ ಇಚ್ಛೆ ಅದ ಸರ್. ಎಲ್ಲ ಸರ್, ಈಗ ರೈತರಿಗೆ ಫಾರೆಸ್ಟ್ ಏರಿಯಾದಾಗ ಕಾಡು ಪ್ರಾಣಿಯಿಂದ ಭಯ ಇರ್ತದೆ. ಅದಕ್ಕೊಂದು ಎಲ್ಲ ಮುಂದೆ ಅದಕ್ಕೆ ಎಲ್ಲ ಯಾರಿಗೆ ಫಾರೆಸ್ಟ್ ಆಫೀಸರ್ಗೆ ಅಲ್ಲಿ ಹೋಗಿ ಭೇಟಿ ಮಾಡಿ ನಮ್ಮ ರೈತರದ್ದು ಹೊಲ ಯಾರ್ದು ಬೌಂಡ್ರಿಗೆ ಯಾರು ಇರ್ತದೆ ಅದು ಕರೆಕ್ಟಾಗಿ ಅವ್ರಿಗೆ ವ್ಯವಸ್ಥೆ ಮಾಡಿ ರೈತರಿಗೆ ಯಾವುದೋ ತೊಂದರೆ ಆಗಲಾರಂಗೆ ಮಾಡೋಂಥದ್ದು ವ್ಯವಸ್ಥೆವನ್ನು ನಾವೊಂದು ಫಸ್ಟ್ ಅದೊಂದು ಮಾಡ್ತೇವೆ ಸರ್. ಅಲ್ಲಿ
ಸರಿ, ಹಾಗಾದರೆ ಗಳಗಿ ಹುಲಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಇವೆಲ್ಲ ಕನಸುಗಳನ್ನು ತಾವು ಇಟ್ಕೊಂಡಿರಿ.
ಇಟ್ಕೊಂಡೇವೆ ಸರ್.
ಎಸ್, ಓಕೆ. ಎಷ್ಟು ವಿಶ್ವಾಸ ಇದೆ ನಿಮಗೆ ನಿಮ್ಮ ಜನರ ಮೇಲೆ, ನಿಮ್ಮ ಪಕ್ಷದ ಮೇಲೆ?
ನಮ್ಮದು ಪಕ್ಷದ ಮೇಲೆ ಸರ್ ನನ್ನ 90% ವಿಶ್ವಾಸ ಇದೆ ಸರ್. ನನಗೆ ಅವಕಾಶ ಸಿಗ್ತದೆ ಸರ್ ನನಗೆ.
ನಿಮಗೆ ಅವಕಾಶ ಸಿಗ್ತದೆ? ಓಕೆ. ಕ್ಷೇತ್ರ ಜನತೆಯಲ್ಲಿ ಎಷ್ಟು ನಂಬಿಕೆ ವಿಶ್ವಾಸ ಇದೆ
ಒಂದು 85% ಮೇಲೆ ಇದೆ ಸರ್ ನಂದು ಕ್ಷೇತ್ರ.
ಕ್ಷೇತ್ರ ಜನತೆಗೆ? ಓಕೆ. ಒಂದು ವೇಳೆ ಭಾರತೀಯ ಜನತಾ ಪಕ್ಷದಿಂದ ನಿಮಗೆ ಅವಕಾಶ ಸಿಗಲಿಲ್ಲ ಅಂದರೆ ನಿಮ್ಮ ನಡೆ ಏನಾಗಬಹುದು?
ಹಾಂ ಸರ್. ಅವಾಗ ನೋಡಮ್ ಸರ್, ಅವಾಗ ವಿಚಾರ ಮಾಡಿ ಹೆಂಗೆ ಹೆಂಗೆ ಮಾಡ್ಬೇಕು, ಏನು ಮಾಡ್ಕ ಸರ್, ಎಲ್ಲ ಊರಲ್ಲಿ ಎಲ್ಲ ಚರ್ಚೆ ಮಾಡಿ ಸಾರ್ವಜನಿಕರು ಏನು ಹೇಳ್ತಾರೋ ಅವ್ರ ಮೇಲೆ ಜನ ಏನು ಹೇಳ್ತಾರೆ ಜನ ಇದ್ರ ಮೇಲೆ ಹೋಗುತ್ತೆ ಸರ್ ಮುಂದೆ.
ಓಕೆ, thank you. ಕೊನೆಯದಾಗಿ ನಮ್ಮ News43 India Bharat Times media networking group ಮುಖಾಂತರ ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಮತ ಬಾಂಧವರಿಗೆ ಮತ್ತು ನಿಮ್ಮನ್ನು ಪ್ರೀತಿಸುವ, ನಿಮ್ಮನ್ನು ಗೌರವಿಸುವ ಮತ್ತು ನಿಮ್ಮ ಶಿಕ್ಷಣಕ್ಕಾಗಿ ಮತ್ತು ನಿಮ್ಮ ಒಂದು ರಾಜಕಾರಣಕ್ಕಾಗಿ ಬೆಂಬಲ ತುಂಬ್ತಾ ಇರುವಂಥ ನಿಮ್ಮ ಒಂದು ಪಡೆಗೆ ನಮ್ಮ News43 India Bharat Times Media Networking Group ಮುಖಾಂತರ ಒಂದು ಸಂದೇಶ ಕೊಡೋದಾದ್ರೆ, ಒಂದು ಮೆಸೇಜ್ ಕೊಡೋದಾದ್ರೆ, ಆ ಮೆಸೇಜ್ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಏನಿಲ್ಲ ಸರ್, ನಮ್ಮದು ಗಳಗಿ ಹುಲ್ಕೊಪ್ಪ ಏನು ಕ್ಷೇತ್ರ ಏನಿದೆ ಅಲ್ಲ ಸರ್, ಗಳಗಿ ಹುಲ್ಕೊಪ್ಪ ಕ್ಷೇತ್ರ ನಮ್ದೇನು ZP ಎಷ್ಟು ಕ್ಷೇತ್ರ ಬರ್ತಾವೆ, ಅವರು ಎಲ್ಲ ಸಮಾಜದವ್ರಿಗೆ ನಮಗೆ ಎಲ್ಲರೂ ನೀವು ನನಗೆ ಸಹಕಾರ ಮಾಡಿರಿ. ನಾವು ಯಾವಾಗಲೂ ನಿಮ್ಗೆ ರಾತ್ರಿ ಹಗಲು ನಿಮ್ಮ ಸಲುವಾಗಿ ನಾ ಎನಿ ಟೈಮ್ ನಾ ದುಡಿತೇನೆ ಅಂತೇಳಿ ಎಲ್ಲರಿಗೂ ವಿಶ್ವಾಸ ಕೊಡ್ತೇನೆ ಸರ್.
ತುಂಬ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ನಾಗರಾಜ್ ರೇವಣ್ಕರ್ ಅವರೇ, News43 India Bharat Times Media Networking Group ಮುಖಾಂತರ ನಿಮ್ಮ ಸಮಯ, ನಿಮ್ಮ ಯೋಚನೆ, ನಿಮ್ಮ ಆಲೋಚನೆ, ನಿಮ್ಮ ವಿಶ್ವಾಸ ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಮತ್ತು ಗುಲ್ಬರ್ಗ ಅನ್ನೋದಕ್ಕಿಂತ ನಾನು ಗುಲ್ಬರ್ಗ ಒಂದು ಕೆಲಸ ಕಲಿಯಲಿಕ್ಕಾಗಿ ಹೋಗಿರಬಹುದು, ಆದರೆ ಕೆಲವೊಂದಿಷ್ಟು ಜನ ಬೆಂಗಳೂರು ಕಡೆ ಹೋಗ್ತಾರೆ, ಕೆಲವೊಂದಿಷ್ಟು ಜನ ಔಟ್ ಆಫ್ ಕಂಟ್ರಿ ಹೋಗ್ತಾರೆ ಉದ್ಯೋಗಕ್ಕಾಗಿ. ಅದೇ ರೀತಿ ನಾನು ಉದ್ಯೋಗಕ್ಕೆ ಹೋಗಿರ್ತಕ್ಕಂಥ ವಿಷಯನೂ ಏನು ತಿಳಿಸಿದ್ರಿ, ಇವೆಲ್ಲ ವಿಷಯಗಳನ್ನು News43 India ಮತ್ತು Bharat Times Media Networking Group ಮುಖಾಂತರ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಕ್ಕೆ ಮತ್ತು ಜಡ್ಪಿಯ ಪ್ರಬಲ ಆಕಾಂಕ್ಷಿಯಾಗಿ ಮುಂದಿನ ನಡೆ ಏನು ಅಂತ ಕೇಳಿದಾಗ ಆವಾಗಿನ ಸಂದರ್ಭದಲ್ಲಿ ಅನ್ನುವಂಥ ವಿಷಯಗಳನ್ನು ನೀವು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.